ನವಗ್ರಹಗಳಲ್ಲಿ ಶನಿ ಸ್ಥಾನವನ್ನು ಪ್ರಮುಖ ಅಂತ ಪರಿಗಣಿಸಲಾಗುತ್ತೆ. ಶನಿ ದುಃಖ, ಅನಾರೋಗ್ಯ, ಸಾವು ಮತ್ತು ಬಡತನ ಇತ್ಯಾದಿಗಳಿಗೆ ಕಾರಣವಾಗುವಂಥ ಗ್ರಹ. ಅಂದರೆ ಕರ್ಮಕ್ಕೆ ತಕ್ಕ ಫಲ ನೀಡುವ ದೇವರು ಅಂತ ಪೂಜಿಸಲಾಗತ್ತೆ. ಜಾತಕದಲ್ಲಿ ಶನಿ ಸ್ಥಾನ ಬಲವಾಗಿಲ್ಲದೇ ಇದ್ದರೆ ಅಂಥವರು ಹಲವಾರು ಸಮಸ್ಯೆಗಳನ್ನು ಅನುಭವಿಸಬೇಕಾಗತ್ತೆ. ಜಾತಕದಲ್ಲಿ ಶನಿ ಸ್ಥಾನ ಉತ್ತಮವಾಗಿದ್ದರೆ ಅಂಥವರು ಸಂತೋಷದ ಜೀವನ ನಡೆಸ್ತಾರೆ. ಅಂದ ಹಾಗೆ ಮಾರ್ಚ್ ತಿಂಗಳಲ್ಲಿ ಶನಿ ರಾಶಿಯನ್ನು ಬದಲಾಯಿಸ್ತಾನೆ. ಮೀನರಾಶಿಯಲ್ಲಿ ಸಾಗುವ ಶನಿ ಚಂದ್ರನನ್ನು ಭೇಟಿ ಮಾಡ್ತಾನೆ. ಈ ಸಂಯೋಗ ಅನ್ನುವಂಥದ್ದು ಹನ್ನೆರಡು ರಾಶಿಗಳ ಮೇಲೆ ಆಳವಾದ ಪರಿಣಾಮ ಬೀರುತ್ತೆ. ಹಾಗಾದರೆ ಶನಿ ಚಂದ್ರ ಸಂಯೋಗ ಯಾವ ದಿನಾಂಕದಂದು ಸಂಭವಿಸುತ್ತೆ ಮತ್ತು ಈ ಸಂಯೋಗದಿಂದ ಯಾವ ಯಾವ ರಾಶಿಯವರು ಜಾಗರೂಕರಾಗಿರಬೇಕಾಗತ್ತೆ ಅನ್ನೋದನ್ನು ನೋಡ್ತಾ ಹೋಗೋಣ. ನೋಡಿ, ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು ಸಂಜೆ ನಾಲ್ಕು ಗಂಟೆ ನಲವತ್ತೇಳು ನಿಮಿಷಕ್ಕೆ ಚಂದ್ರನು ಮೀನರಾಶಿಯನ್ನು ಪ್ರವೇಶ ಮಾಡ್ತಾನೆ. ಚಂದ್ರನು ತನ್ನ ರಾಶಿ ಚಕ್ರವನ್ನು ಬದಲಾಯಿಸಿದ ಒಂದು ದಿನದ ನಂತರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಶನಿ ಕೂಡ ಮೀನರಾಶಿಗೆ ಸಾಕ್ತಾನೆ. ಈ ಸಂದರ್ಭದಲ್ಲಿ ಶನಿ ಮತ್ತು ಚಂದ್ರನ ಸಂಯೋಗ ಆಗತ್ತೆ. ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ಸಂಜೆ ನಾಲ್ಕು ಗಂಟೆ ನಲವತ್ತೇಳು ನಿಮಿಷಕ್ಕೆ ಮೀನರಾಶಿಯಲ್ಲಿ ಸಂಭವಿಸುತ್ತೆ ಈ ಒಂದು ಸಂಯೋಗ ಅನ್ನುವಂಥದ್ದು. ಹಾಗಾದರೆ ಈ ಸಂಯೋಗದಿಂದ ಯಾವ ರಾಶಿಯವರು ಬಹಳ ಜಾಗರೂಕರಾಗಿರಬೇಕಾಗತ್ತೆ ನೋಡ್ತಾ ಹೋಗೋಣ. ಮೇಷರಾಶಿ. ಚಂದ್ರ ಮತ್ತು ಶನಿಯ ಸಂಯೋಗ ಮೇಷರಾಶಿಯ ಜನರ ಮೇಲೆ ನೆಗೆಟಿವ್ ಪರಿಣಾಮ ಬೀರುತ್ತೆ, ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಕೆಲಸದ ಸ್ಥಳದಲ್ಲಿ ವಿವಾದ ಉಂಟಾಗಬಹುದು. ಇದರಿಂದಾಗಿ ನಿಮ್ಮ ಕೆಲಸದ ಮೇಲೂ ಕೂಡ ಪರಿಣಾಮ ಬೀರಬಹುದು. ತಪ್ಪು ತಿಳುವಳಿಕೆಯಿಂದಾಗಿ, ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದಾಗಿ ಕುಟುಂಬದ ಸದಸ್ಯರಲ್ಲಿ ಭಿನ್ನಾಭಿಪ್ರಾಯ ಉಂಟಾಗುವಂಥ ಸಾಧ್ಯತೆ ಇದೆ. ಯಾವುದೇ ತಪ್ಪು ನಿರ್ಧಾರದಿಂದ ಉದ್ಯಮಿಗಳು, ಅಂದರೆ ಒಂದು ಬೇರೆ ನಿರ್ಧಾರವನ್ನು ತೆಗೆದುಕೊಂಡು ಉದ್ಯಮಿಗಳು ಭಾರೀ ನಷ್ಟವನ್ನು ಅನುಭವಿಸುವಂಥ ಸಾಧ್ಯತೆ ಇದೆ. ಮೇ ಏನು ಮೇಷರಾಶಿಯ ಉದ್ಯಮಿಗಳು. ವಿವಾಹಿತರ ಸಂಬಂಧ ನಿಮ್ಮ ತಪ್ಪುಗಳಿಂದ ಮುರಿದು ಬೀಳಬಹುದು, ಹುಷಾರಾಗಿರಿ. ಮುಂಬರುವ ದಿನಗಳಲ್ಲಿ ಕುಟುಂಬಸ್ಥರ ಆರೋಗ್ಯ ಅಷ್ಟೊಂದು ಉತ್ತಮ ಆಗಿರೋದಿಲ್ಲ ಮೇಷರಾಶಿಯವರಿಗೆ. ಇನ್ನು ಮಿಥುನ ರಾಶಿ. ಮೀನರಾಶಿಯಲ್ಲಿ ಚಂದ್ರ ಮತ್ತು ಶನಿಯ ಸಂಯೋಗ ಮಿಥುನ ರಾಶಿಯವರ ಮೇಲೆ ಅಶುಭ ಪರಿಣಾಮ ಬೀರುತ್ತೆ. ವೈಯಕ್ತಿಕ ಜೀವನದಲ್ಲಿ ಒತ್ತಡದ ವಾತಾವರಣ ಇರುತ್ತೆ. ಅನಗತ್ಯ ವೆಚ್ಚಗಳು ಹೆಚ್ಚಾಗ್ತವೆ. ಹಳೆಯ ಹೂಡಿಕೆಗಳಿಂದಾಗಿ ಉದ್ಯಮಿಗಳು ಭಾರೀ ನಷ್ಟವನ್ನು ಅನುಭವಿಸ್ತಾರೆ. ಉದ್ಯಮಿಗಳು ಭವಿಷ್ಯದಲ್ಲಿ ಸಾಲ ಮರುಪಾವತಿಸುವಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಅಂದರೆ ಸಾಲ ತಗೊಂಡೋದ್ರಿಂದ ಸಾಲ ತ ಮರುಪಾವತಿ ಮಾಡೋದಕ್ಕೆ ಬಹಳ ಸಮಸ್ಯೆ ಉಂಟಾಗತ್ತೆ. ಅದರ ಜೊತೆಗೆ ನಿಮಗೆ ಕೆಲ ಆರೋಗ್ಯ ಸಮಸ್ಯೆಗಳನ್ನು ಕೂಡ, ಸ್ವಲ್ಪ ವಯಸ್ಸಾದವರಿದ್ದರೆ ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಮಿಥುನ ರಾಶಿಯವರು. ಕೆಲವು ಪ್ರಮುಖ ವೆಚ್ಚಗಳಿಂದಾಗಿ ಸ್ವಲ್ಪ ಕೂಡಿಟ್ಟ ಹಣ ಕೂಡ ನಿಮಗೆ ಖರ್ಚಾಗಿ ಹೋಗುವ ಸಾಧ್ಯತೆ ಕೂಡ ಇದೆ. ಇನ್ನು ಸಿಂಹರಾಶಿ. ಮೇಷ ಮತ್ತು ಮಿಥುನ ರಾಶಿಯವರಲ್ಲದೆ ಚಂದ್ರ ಮತ್ತು ಶನಿಯ ಸಂಯೋಗದ ಒಂದು ಅಶುಭ ಪರಿಣಾಮವನ್ನು ಸಿಂಹರಾಶಿಯ ಜನರ ಮೇಲೂ ಕೂಡ ನಾವು ಕಾಣಬಹುದು. ಹತ್ತಿರದ ಸಂಬಂಧಿಯೊಬ್ಬರ ಕಾರಣದಿಂದ ಮನೆಯ ವಾತಾವರಣ ಸಿಂಹರಾಶಿಯವರ ಮನೆಯ ವಾತಾವರಣ ಹಾಳಾಗುವ ಸಾಧ್ಯತೆ ಇದೆ. ವೃತ್ತಿ ಜೀವನದಲ್ಲಿ ಹಠಾತ್ ಅಡೆತಡೆಗಳು ಉಂಟಾಗ್ತವೆ. ಏನೋ ಒಂದು ಸಮಸ್ಯೆ ಬಂದು ಎದುರಾಗುವಂಥದ್ದು, ಅಡೆತಡೆ ಎದುರಾಗುವಂಥದ್ದು. ಮತ್ತು ಬಡ್ತಿ ಅಥವಾ ಹೊಸ ಉದ್ಯೋಗ ಸಿಗುವಲ್ಲಿ ವಿಳಂಬ ಆಗಬಹುದು. ನಿಮಗೆ ಬಡ್ತಿ ಆಗಬೇಕಾಗಿತ್ತು, ಆಗೋದಿಲ್ಲ. ಹೊಸ ಉದ್ಯೋಗ ಸಿಗಬೇಕಿತ್ತು, ಇನ್ನೇನು ಸಿಗುತ್ತೆ ಅನ್ನೋ ಅಷ್ಟೊತ್ತಿಗೆ ಏನೋ ಅಡ್ಡ ಬಂದು ಸಿಗದೇ ಇರುವಂಥದ್ದು. ಈ ರೀತಿ ಸಮಸ್ಯೆಗಳು ಸಿಂಹರಾಶಿಯವರಿಗೆ ಉಂಟಾಗಬಹುದು. ಮತ್ತು ಈ ಅವಧಿಯಲ್ಲಿ ಆರ್ಥಿಕ ನಷ್ಟದ ಸಾಧ್ಯತೆ, ಖರ್ಚು ಜಾಸ್ತಿ ಆಗುತ್ತೆ, ಅಥವಾ ಯಾರಿಗಾದರೂ ಹಣ ಕೊಟ್ಟರು ವಾಪಸ್ ಬರೋದಿಲ್ಲ, ಅಥವಾ ಎಲ್ಲಾದರೂ ಹೂಡಿಕೆ ಮಾಡಿದ್ರೆ ಅದರಿಂದ ಲಾಸ್ ಆಗುವಂಥದ್ದು, ನಷ್ಟ ಆಗುವಂಥದ್ದು ಆಗುತ್ತೆ. ಹಾಗಾಗಿ ವ್ಯವಹಾರದಲ್ಲಿ ಬಹಳ ಬುದ್ಧಿವಂತಿಕೆಯಿಂದ ಸಿಂಹರಾಶಿಯವರು ಹೂಡಿಕೆ ಮಾಡಿ ಮುಂದಿನ ಹೆಜ್ಜೆಯನ್ನು ಇಡಬೇಕಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.